Hello friends, welcome back to our channel Beautiful Creation Blog. ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ ಪ್ರೆಸ್ ಮಾಡಿ. ಮುಂದೆ ಬರೋಂತಹ ಅಪ್ಡೇಟೆಡ್ ವೀಡಿಯೋಸ್ ಬಗ್ಗೆ ತಿಳ್ಕೊಳ್ಬೋದು. ಇವತ್ತಿನ ವಿಷಯ ಏನಂತಂದರೆ, ಡ್ರಾ ಮಾಡುವ ಸಮಯದಲ್ಲಿ ಎಟಿಎಮ್ನಲ್ಲಿ ಏನಾದರೂ ಹಣ ಸಿಕ್ಕಾಕೊಂಡ್ರೆ ತಕ್ಷಣ ಅದನ್ನು ಹೇಗೆ ನಾವು ತಕ್ಕೊಳ್ಬೇಕು ಅನ್ನೋದನ್ನು ಹೇಳ್ಕೊಡ್ತಿದ್ದೀನಿ. ಅಂದರೆ ಇದೊಂದು ತುಂಬ ಬಹುಮುಖ್ಯವಾದ ಇಂಪಾರ್ಟೆಂಟ್ ವಿಡಿಯೋ ಸ್ನೇಹಿತರೆ. ಏನು ಅಂದರೆ, ಇವಾಗ ನಮಗೆಲ್ಲ ಗೊತ್ತು, ನಾವು ಎಟಿಎಮ್ಮಲ್ಲಿ ಕ್ಯಾಶ್ ತೊಗೊಳಕ್ಕೆ ಅಂತ ಹೋಗ್ತೀವಿ. ಸೊ ಒಂದೊಂದ್ಸಲ ಏನಾಗುತ್ತೆ ಅಂದರೆ, ಕ್ಯಾಶ್ ಅಲ್ಲೇ ಸ್ಟಕ್ ಆನ್ ಹೋಗ್ಬಿಡುತ್ತೆ, ನಮಗೆ ಕ್ಯಾಶ್ ತೊಗೊಳಕ್ಕಾಗಲ್ಲ. ಆವಾಗ ಅದು ಅಲ್ಲೇ ಮಿಷಿನಲ್ಲಿ ಸಿಕ್ಕಾಕೊಂಡಾಗ ಅದನ್ನ ಯಾವ ಥರ ನಾವು ತೊಗೊಳ್ಬೋದು ಆ್ಯಂಡ್ ಅದು ನಾವು ಕೈಗೆ ಸಿಗಲಿಲ್ಲ ಅಂದರೆ ಅದು ಏನು ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಇದೊಂದು ಇನ್ಫಾರ್ಮೇಟಿವ್ ಚಾನಲ್ ಆಗಿರೋದ್ರಿಂದ ಇನ್ಫಾರ್ಮೇಷನ್ ನಿಮಗೆ ತುಂಬಾ ಸಿಗುತ್ತೆ. ಹಾಗಾಗಿ ನೀವು ಬ್ಯೂಟಿಫುಲ್ ಕ್ರಿಯೇಷನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆಲ್ಲ ತರಹದ ವಿಷಯಗಳನ್ನ ನೀವು ತಿಳ್ಕೊಳ್ಬಹುದು ಮತ್ತು ಮುಂದೆ ಬರೋ ವೀಡಿಯೋಸ್ಗಳ ಬಗ್ಗೆನೂ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಬೋದಾಗುತ್ತೆ. ಡ್ರಾ ಅಂದರೆ ವಿಷಯದಲ್ಲಿ ಮೇಯ್ನಾಗಿ ಈಗ ಇದು ವಿಷಯ ಬಂದು ATM related ವಿಷಯ ಆಗಿರುತ್ತೆ, ಎಲ್ಲರದು ಮನಿ ವಿಷಯ. ಹಣನ ಡ್ರಾ ಮಾಡೋ ಸಮಯದಲ್ಲಿ ಏನಾದರೂ ಎಟಿಎಮ್ನಲ್ಲಿ ಹಣ ಏನಾದರೂ ಸಿಕ್ಕಾಕೊಂಡ್ರೆ ತಕ್ಷಣ ನೀವು ಹೀಗೆ ಮಾಡಿದ್ರೆ ಆ ಅಮೌಂಟ್ನ ತೊಗೋಬೋದು. ಹೇಗೆ ಅಂದರೆ, ಎಟಿಎಮ್ನಲ್ಲಿ ನಾವು ಕ್ಯಾಶ್ನ ವಿತ್ಡ್ರಾ ಮಾಡೋದಾಗ ನಮ್ಮಲ್ಲಿ ಹಲವಾರು ಎಟಿಎಮ್ನಿಂದ ಹಣ ತೆಗಿಬೇಕಾದ್ರೆ ಕೆಲವೊಂದು ಟೆಕ್ನಿಕಲ್ ಪ್ರಾಬ್ಲಮ್ಗಳಿರ್ತವೆ, ಹೌದಲ್ವಾ? ಟೆಕ್ನಿಕಲ್ ಅಂದರೆ ತಾಂತ್ರಿಕ ಪ್ರಾಬ್ಲಮ್ಗಳನ್ನ ನಾವು ಅನುಭವಿಸ್ತೀವಿ. ಹಾಗಾಗಿ ಆ ಟೆಕ್ನಿಕಲ್ ಪ್ರಾಬ್ಲಮಿಂದ ಹಣ ಸಿಕ್ಕಾಕೊಂಡ ಆಗಿರುತ್ತೆ. ಆ ಅನುಭವ ಕೆಲವ್ರಿಗಾಗಿದೆ, ಕೆಲವ್ರಿಗಾಗಿಲ್ಲ. ಅಂತಹ ಪರಿಸ್ಥಿತಿಲಿ ನಾವೇನು ಮಾಡಬೇಕಂದ್ರೆ ಭಯಪಡುವಂಥದ್ದು ಏನಿಲ್ಲ. ಏನು ಮಾಡಬೇಕಂದ್ರೆ ಇದು ತುಂಬಾ ಸಿಂಪಲ್. ಮತ್ತು ಈವನ್ ನಮ್ಗೆ ಆ ಟೈಮಲ್ಲಿ ಯಾರಿಗೇ ಆದರೂ ಅಷ್ಟೇ ಏನಾರು ಅಮೌಂಟ್ ತೊಗೋಬೇಕು, ಏನೋ ಕಷ್ಟದಲ್ಲಿರ್ತಾರೋ, ಎಲ್ಲಿಗಾದರೂ ಹೋಗೋಕ್ಕೆ ಪ್ರಾಬ್ಲಮ್ ಇದೆ, ಏನಾದರೂ ಯಾರಿಗಾದ್ರು ಕೊಡಬೇಕು ಅನ್ನೋ ಉದ್ದೇಶದಲ್ಲಿ ಡ್ರಾ ಮಾಡೋಕ್ಕೆ ಅಂತ ಹೋಗ್ತಾರೆ. ಬರೋ ಅಮೌಂಟು ಅಲ್ಲಿ ಸಿಕ್ಕಾಕೊಂಡ್ಬಿಡ್ತು ಅಂತಂದರೆ ಅವ್ರಿಗೆ ಒಂಥರ ಗಾಬರಿನೇ ಆಗುತ್ತೆ. ಮತ್ತು ಏನು ಮಾಡಬೇಕು ಅಂತಲೂ ತಿಳಿಯಲ್ಲ, ಯಾರು ಹೆಲ್ಪ್ ತೊಗೋಬೇಕಂತಲೂ ತಿಳಿಯೋದಿಲ್ಲ. ಹಾಗಾಗಿ ಆ ಸಮಯದಲ್ಲಿ ನಾವು ಯಾವ ಥರ ಒಂದು ಕ್ರಮ ತಗೊಳ್ಬೇಕು, ಯಾವ ಥರ ಹೇಗೆ ನಾವು ಆ ಸಿಗಾಕೊಂಡಿದ್ದಂತಹ ಅಮೌಂಟ್ನ ನಾವು ಸೇವ್ ಮಾಡಬೇಕು, ಏನು ಅದನ್ನು ಯಾವ ರೀತಿ ನಾವು ರಿಟರ್ನ್ ತಗೊಳ್ಬೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ವಿಷಯ ತುಂಬಾ ಮುಖ್ಯವಾದ ವಿಷಯ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ನಮಗೆ ಅಂತಲ್ಲ, ಏಕೆಂದರೆ ಈ ಒಂದು ವಿಷಯ ನಿಮ್ಮ ಸ್ನೇಹಿತರಿಗಾಗ್ಬೋದು, ಫ್ಯಾಮಿಲಿ ಮೆಂಬರ್ಸ್ಗಾಗ್ಬೋದು, ನಿಮ್ಮ ಫ್ರೆಂಡ್ಸಿಗಾಗ್ಬೋದು, ಎಲ್ಲರಿಗೂ ಈ ವಿಡಿಯೋನ ನೀವು ಶೇರ್ ಮಾಡಿ. ಯಾಕೆಂದರೆ ಪ್ರತಿಯೊಬ್ಬರೂ ಕೂಡ ATM ಅಂತ ಅನ್ನೋದನ್ನ ಯೂಸ್ ಮಾಡೇ ಮಾಡ್ತಾರೆ. ಹಾಗಾಗಿ ಎಟಿಎಮ್ಮಲ್ಲಿ ಯಾರಿಗೆ ಪ್ರಾಬ್ಲಮ್ ಆದ್ರೂ ಕೂಡ ಈ ಒಂದು ಪ್ರಾಬ್ಲಮ್ ಅವ್ರಿಗೆ ಗೊತ್ತಾದರೆ ಈ ಥರ ನಾವು ಸಾಲ್ವ್ ಆಗ್ಬೋದು ಅಂತ ತಿಳ್ಕೊಂಡ್ರೆ ಅವ್ರು ಅದರಿಂದ ಬಚಾವಾಗ್ಬೋದಲ್ವ. ಹಾಗಾಗಿ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ ಸರ್ಕಲ್ಸ್ ಯಾರಿಗೆಲ್ಲ ನಿಮಗೆ ಗೊತ್ತಿದ್ದಾರೆ ಅವ್ರಿಗೆಲ್ಲನೂ ನೀವು ಶೇರ್ ಮಾಡಬೇಕು ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ನೀವು ಹೇಳಬೇಕಾಗುತ್ತೆ. ಅದರಿಂದನೂ ಕೂಡ ನಿಮಗೆ ಈ ವಿಡಿಯೋನ ನೋಡೋದ್ರಿಂದ ಅವರಿಗೆ ಹೆಚ್ಚು ಮಾಹಿತಿ ಕೂಡ ಸಿಗುತ್ತೆ. ಬನ್ನಿ ಹಾಗಾದರೆ ವಿಡಿಯೋನ ನಾವು ನೋಡ್ಕೊಂಬರೋಣ.
ಕೆಲವೊಮ್ಮೆ ATMನಿಂದ ನಾವೇನಾದರೂ ಹಣವನ್ನು ಹಿಂಪಡೆಯುವಾಗ ಕೆಲವೊಂದು ನಾನು ಹೇಳ್ದಾಗೆ ಟೆಕ್ನಿಕಲ್ ಪ್ರಾಬ್ಲಮ್ಗಳಿಂದ ಹಣ ಸಿಕ್ಕಾಕೊಳ್ಳುತ್ತೆ ಅಂತ ಹೇಳಿದೆ. ಅದು ಹೇಗೆ ಟೆಕ್ನಿಕಲ್ ಪ್ರಾಬ್ಲಮಿಂದ ಸಿಕ್ಕಾಕೊಳ್ಳುತ್ತೆ, ಆ ನೋಟ್ಗಳನ್ನ ನಾವು ಹೇಗೆ ತಗೋಬೇಕು, ಆಮೇಲೆ ಸಿಕ್ಕಾಕೊಂಡಾಗ ಆ ನೋಟ್ಗಳನ್ನ ಹೊರಗಡೆ ತೆಗಿಬೇಕಾದ್ರೆ ಯಾವ ಥರ ಪ್ರಯತ್ನನ ಮಾಡಬೇಕು, ಮತ್ತು ಅದನ್ನು ನಾವು ಹೊರಗಡೆ ಏನಾದರೂ ತೆಗಿಯೋಕ್ಕೆ ಅಂತ ಹೋದರೆ ಮಿಷಿನಲ್ಲಿ ಸಿಕ್ಕಾಕೊಂಡು ಹರಿದೇನಾದರೂ ಹೋಗ್ಬಿಟ್ರೆ ಏನು ಮಾಡೋದು, ಅದು ನೋಟೇ ಹರಿದೋಯ್ತು ಅಂತಂದರೆ ಅದನ್ನ ಏನು ಮಾಡೋದು, ಈ ಸರ್ವರಿಂದ ಅಥವಾ ಈ ತಾಂತ್ರಿಕ ಪ್ರಾಬ್ಲಮಿಂದ ಹೇಗೆ ನಾವು ಈ ಸಮಸ್ಯೆನ ಪ್ರಾಬ್ಲಮ್ನ ಫೇಸ್ ಮಾಡಬೇಕು, ಮತ್ತು ನಮಗೆ ಈ ಸರ್ವರ್ ಪ್ರಾಬ್ಲಮಿಂದ ಹೇಗೆ ಇದೊಂದು ಸಮಸ್ಯೆನ ಉಂಟಾಗುತ್ತೆ, ಈ ಸಮಸ್ಯೆ ಉಂಟಾಗೋದಕ್ಕೆ ಕಾರಣ ಏನು? ಸಪೋಸ್ ಈಗ ಅಮೌಂಟ್ ಅಲ್ಲೇ ಸ್ಟಿಕ್ ಆನ್ ಆಗಿದೆ, ನಮ್ಗೆ ತೆಗಿಯೋಕ್ಕೂ ಆಗ್ತಾಯಿಲ್ಲ, ಅಲ್ಲೇ ಇದೆ, ಅದು ನಮ್ಮ ಅಕೌಂಟಿಂದ ಡಿಡಕ್ಟ್ ಆಗುತ್ತಾ, ಇಲ್ಲ ಅಂತಂದರೆ ಮತ್ತೆ ಅದು ರೀಫಂಡ್ ಆಗಿಯೇ ಬ್ಯಾಂಕಿಗೆ ರಿಟರ್ನ್ ಹೋಗುತ್ತಾ, ಏನು ಯಾವ ಥರ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳ್ಕೊಡ್ತೀನಿ. ಯಾಕೆ ಅಂತಂದರೆ ಕೆಲವೊಂದು ವಿಷಯಗಳಲ್ಲಿ ಎಲ್ಲನೂ ಗೊತ್ತಿರುತ್ತೆ ಅಂತಲ್ಲ, ಟೆಕ್ನಿಕಲ್ ಆಗಿ ನಡೆಯುವಂತಹ ಒಂದು ತಾಂತ್ರಿಕ ಪ್ರಾಬ್ಲಮ್ ಅಂತ ಹೇಳೋದು ಇತ್ತೀಚಿನ ದಿನಗಳಲ್ಲಿ ಎಲ್ಲದರಲ್ಲೂ ಸರ್ವರ್ ಪ್ರಾಬ್ಲಮ್, ಸರ್ವರ್ ಪ್ರಾಬ್ಲಮ್ ಅಂತ ಹೇಳಿ ಕೆಲವೊಂದು ಪ್ರಾಬ್ಲಮ್ಗಳಾಗ್ತಾನೆ ಇರುತ್ತೆ. ಯಾಕೆಂದರೆ ಸರ್ವರ್ ಅನ್ನೋದು ಮನುಷ್ಯ ಮಾಡೋದಲ್ಲ, ಮಿಷಿನ್ ಮಾಡೋದು. ಸೊ ಮಿಷಿನ್ ಮಾಡೋದ್ರಿಂದ ಮಿಷಿನ್ನಿಂದನೂ ಕೆಲವೊಂದು ಸರ್ವರ್ ಪ್ರಾಬ್ಲಮ್ ಅನ್ನೋದು ಬಂದೇ ಬರುತ್ತೆ. ಯಾಕೆ ಅಂತಂದರೆ ಅದಕ್ಕೆ ಆದ ಟೆಕ್ನಿಕಲ್ ಒಂದು ತಂತ್ರನ ಅಳವಡಿಸಿರ್ತಾರೆ. ಆ ತಂತ್ರಗಳಿಂದ ಅದನ್ನ ಮಾಡಬೇಕಾದ್ರೆ ಕೆಲವೊಂದು ಸಂದರ್ಭದಲ್ಲಿ ಪ್ರಾಬ್ಲಮ್ ಅನ್ನೋದು ಹಾಗೆ ಆಗುತ್ತೆ. ಸ್ವಲ್ಪ ಸಮಯ ನೀವೇನಾದ್ರು ಹಣ ಸಿಕ್ಕಾಕೊಂತು ಅಂತ ATMನಲ್ಲೇ ಕಾಯ್ತಾ ಕೂತ್ಕೊಂಡಿದ್ರಿ ಅಂತಂದರೆ ATM ತಂತ್ರದಿಂದ ಹಣ ಮಾತ್ರ ಏನಾದರೂ ಹೊರಗಡೆ ಬಂದಿಲ್ಲ ಅಂತಂದರೆ ನಿಮ್ಮ ಖಾತೆಯಿಂದ ಹಣ ವರ್ಗಾವಣೆ ಆಗಿದೆ ಅಂತ ಅದು ತೋರಿಸೋ ಒಂದು ವಹಿವಾಟಿನ ರಶೀದಿಯನ್ನು ಕೂಡ ನೀವು ಇಟ್ಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಬಳಿ ಏನಾದ್ರೂ ಆ ಒಂದು ರಶೀದಿ ಇದೆ ಅಂತಂದರೆ ಅಥವಾ ರಶೀದಿ ಇಲ್ಲ ಅಂತಂದರೆ ನಿಮ್ಮ ಮೊಬೈಲ್ಗೆ ಕೂಡ ಆ ರಶೀದಿನ ಕಳಿಸ್ಕೊಡ್ತಾರೆ, ಮತ್ತು ಒಂದು ಸಂದೇಶನೂ ಕೂಡ ಕಳಿಸ್ಕೊಡ್ತಾರೆ. ಅದ್ರ ಜೊತೆಗೆ ಬ್ಯಾಂಕ್ ಸ್ಟೇಟ್ಮೆಂಟನ್ನು ಕೂಡ ಬಳಸ್ಕೊಂಡು ನೀವು ಇದನ್ನು ದೂರನ್ನ ಕೂಡ ಕೊಡ್ಬೋದಾಗುತ್ತೆ. ಹೇಗೆ ಅಂತ ಹೇಳಿದ್ರೆ, ಇವಾಗ ನೀವು ಅಮೌಂಟ್ನ ತಗೊಳಕ್ಕೆ ಹೋಗ್ತೀರಾ, ಆವಾಗ ಅಮೌಂಟಲ್ಲಿ ಸಿಕ್ಕಾಕೊಂಡಿರುತ್ತೆ ಅಂತ ಅಂದ್ಕೊಳ್ಳಿ, ಅಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಸಿಕ್ಕಾಕೊಂಡಿರುತ್ತೆ. ಆದರೆ ಸಿಕ್ಕಾಕೊಂಡಿರುತ್ತೆ, ಬಟ್ ನಿಮ್ಮ ಅಮೌಂಟು ಆಲ್ರೆಡಿ ವಿಡ್ರಾ ಆಗಿದೆ ಅಂತ ತೋರಿಸ್ತಾ ಇರುತ್ತೆ ಅಲ್ಲಿ, ಹೌದಲ್ವಾ? ಈ ಸಪೋಸ್ ವಿಡ್ರಾ ಆಗಿದೆ ಅಂತ ತಿಳ್ಕೊಳ್ಳಿ, ಅದು ನಿಮ್ಗೆ ಬಂದಿರೋ ರಶೀದಿಯಲ್ಲೂ ಕೂಡ ನಿಮ್ಗೆ ವಿಡ್ರಾನೇ ಆಗಿದೆ ಅಂತ. ಬಟ್ ಆದರೆ ನಿಮ್ಮ ಬಳಿ ಅದು ಇರೋದೇ ಇಲ್ಲ, ಹೇಗೆ ವಿಡ್ರಾ ಆಗಿದೆ ಅನ್ನೋದು ನಿಮ್ಮ ಹತ್ರ ಹಣನೇ ಇರೋಲ್ಲ ಸಿಕ್ಕಾಕೊಂಡಿರೋದ್ರಿಂದ. ಆದರೆ ಇದು ನೀವು ವಿಡ್ರಾ ಮಾಡೋಕ್ಕಿಂತ ಮುಂಚೆ ಅದು ಮಾಡಿದ ಮೊಮೆಂಟಲ್ಲಿ ನಿಮಗೆ ಮೊಬೈಲ್ಗೆ ಕೂಡ ಒಂದು ಮೆಸೇಜ್ ಬರುತ್ತೆ, ಹಿಂಗೆ ಮಾಡಿದ್ರಿ ಅಂತ ಬಂದಿದೆ ಅಂತೇಳಿ. ಆ ಒಂದು ಸ್ಟೇಟ್ಮೆಂಟ್ನ ನೀವು ಇಟ್ಕೊಂಡು ಕೂಡ ನೀವು ಕಂಪ್ಲೇಂಟ್ನ ರೈಸ್ ಮಾಡ್ಬೋದು. ಕಂಪ್ಲೇಂಟ್ನ ರೈಸ್ ಮಾಡಿದ್ರಿಂದ ನಿಮಗೆ ನಿಮ್ಮ ಹಣನ ಮತ್ತೆ ರಿಟರ್ನ್ ಪಡ್ಕೊಳ್ಳೋ ಅಂತಹ ಸೌಲಭ್ಯನೂ ಕೂಡ ಇರುತ್ತೆ. ಹಾಗಾಗಿ ನೀವು ATMಗೆ ಹೋಗಬೇಕಾದ್ರೆ ನಿಮ್ಮ ನಿಮ್ಮ ಫೋನ್ಗಳನ್ನ ತೊಗೊಂಡೋಗೋದು ತುಂಬಾ ಬಹುಮುಖ್ಯ. ಆಮೇಲೆ ಯಾರನ್ನು ಕೂಡ ಹೆದರ್ಕೋಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಯಾಕೆ ಅಂತಂದರೆ ಕೆಲವೊಂದು ಸಂದರ್ಭಗಳಲ್ಲಿ ಬ್ಯಾಂಕ್ ಸಾಮಾನ್ಯವಾಗಿ 24 ಗಂಟೆಗಳ ಒಳಗೆ ನಿಮ್ಮ ಹಣವನ್ನು ನಿಮ್ಮ ಖಾತೆಗೆ ಕೂಡ ಅದು ರಿಟರ್ನ್ ಆಗಿ ಕೂಡ ಜಮಾ ಮಾಡುತ್ತೆ. ಕೆಲವೊಂದು ಬ್ಯಾಂಕಲ್ಲಿ ಈ ಥರ ಪ್ರಾಬ್ಲಮ್ ಆಗಿರುತ್ತೆ. ಇವಾಗ ಸಪೋಸ್ ನಾನೇ ಒಂದ್ಸಲಿ ಹೋಗಿದ್ದೆ ಬ್ಯಾಂಕಿಗೆ, ಅಮೌಂಟ್ ಆ್ಯಕ್ಚುಲಿ ನನಗೆ ಬಂದಿಲ್ಲ ಅಂದರೂ ಅದೇ ಮತ್ತೆ ರೀಫಂಡ್ ಆಗಿ ನನ್ನ ಅಕೌಂಟಿಗೆ ಡಿಡಕ್ಟ್ ಆಗಿದೆ ಅಂತ ತೋರಿಸ್ತಿರುತ್ತೆ. ಬಟ್ 24 ಅವರ್ಸ್ ಆದಮೇಲೆ ಮತ್ತೆ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಕೂಡ ಆಗುತ್ತೆ. ಆದ್ದರಿಂದ ತಕ್ಷಣ ಏನು ಭಯ ಪಡಬೇಕು ಅನ್ನೋದು ಏನೂ ಇರಲ್ಲ. ನಿಮ್ಮ ಹಣ ನಿಮ್ಮ ಖಾತೆಗೆ ಹಿಂತಿರುಗಿ ಬರ್ತದೆ, ಅದ್ರ ಬಗ್ಗೆ ನೀವು ವರಿ ಮಾಡ್ಕೊಳ್ಳೋದೇನು ಬೇಡ. ಆದರೆ ನೀವು ಒಂದ್ಸತಿ ATMಗೆಲ್ಲ ಹೋಗಬೇಕಂದ್ರೆ ನಿಮ್ಮ ರಿಜಿಸ್ಟರ್ಡ್ ಫೋನ್ ನಂಬರ್ನ ಯಾವಾಗಲೂ ಕ್ಯಾರಿ ಮಾಡಲೇಬೇಕು. ಯಾಕೆ ಅಂತ ಹೇಳಿದ್ರೆ, ನೀವು ಇವಾಗ ಮಿನಿಮಮ್ ಒಂದು 10,000 15,000 ಡ್ರಾ ಮಾಡಬೇಕಂದ್ರೂ ಕೂಡ ತುಂಬ ದಿನ ಯೂಸ್ ಮಾಡಿಲ್ದಿರೋ ATMನ ನೀವು ತೊಗೊಂಡೋಗಿದ್ದೀರ ಅನ್ನುವಾಗ ಅದು ಡೆಫಿನೆಟ್ಲಿ ನಿಮ್ಮ ಮೊಬೈಲ್ಗೆ OTPನ ಕಳಿಸೇ ಕಳಿಸುತ್ತೆ. ಆ OTPನ ನೀವು ಎಂಟರ್ ಮಾಡಿದ್ಮೇಲೆ ನಿಮ್ಮ ಅಮೌಂಟ್ನ ನೀವು ವಿಡ್ರಾ ಮಾಡ್ಬೋದು. ಮತ್ತು ನಿಮ್ಮ ವಿಡ್ರಾ ಮಾಡಿದ ಅಮೌಂಟ್ ಏನಾರು ಅಲ್ಲೇ ಸ್ಟಿಕ್ ಆನ್ ಆಯಿತು ಅಂದರೆ ಹೆದರ್ಕೊಡೋದು ಬೇಡ. ಅಲ್ಲಿ ಏನು ನಿಮಗೆ ವಿಡ್ರಾ ರಿಸಿಪ್ಟ್ ಏನು ಬರುತ್ತೆ ಅದ್ರ ಜೊತೆಗೆ ನೀವು ನಿಮ್ಮ ಮೊಬೈಲಿಗೆ ಬಂದಿರೋ ಮೆಸೇಜಿಂದನೂ ಕೂಡ ನೀವು ಕಂಪ್ಲೇಂಟ್ನ ರೈಸ್ ಮಾಡ್ಬೋದು. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಅಮೌಂಟ್ ಡಿಡಕ್ಟ್ ಆಗಿರುತ್ತೆ, ಆದರೂ 24 ಗಂಟೆ ಒಳಗಡೆ ಮತ್ತೆ ನಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ. ಯಾಕೆ ಅಂದರೆ 24 ಗಂಟೆಗಳ ನಂತರ ಕೂಡ ನಿಮ್ಮ ಖಾತೆಗೆ ಏನಾದ್ರು ಹಣ ಏನಾದ್ರು ಬರಲಿಲ್ಲ ಅಂತಂದರೆ ನೀವು ಗ್ರಾಹಕರ ಸೇವಾ ಕೇಂದ್ರ ಸಂಪರ್ಕಿಸಬೇಕಾಗುತ್ತೆ. ಗ್ರಾಹಕರ ಸೇವಾ ಕೇಂದ್ರಕ್ಕೆ ಸಂಪರ್ಕಿಸೋದ್ರಿಂದ ನಿಮ್ಮ ATM ತಂತ್ರವು ಯಾವ ಪ್ರದೇಶದಲ್ಲಿದೆ ಮತ್ತು ಅದು ಯಾವ ಬ್ಯಾಂಕ್ಗೆ ಸೇರಿದೆ ಅನ್ನೋದನ್ನ ನಿಮಗೆ ಅವರು ನೀವು ತಿಳಿಸ್ಬೇಕು ಅವ್ರಿಗೆ. ತಿಳಿಸಿದ ನಂತರ ಸಾಮಾನ್ಯವಾಗಿ ಬ್ಯಾಂಕ್ಗಳಲ್ಲಿ 7 ದಿನಗಳಲ್ಲಿ ಮೊತ್ತವನ್ನು ರಿಟರ್ನ್ ಕೂಡ ಮಾಡ್ತಾರೆ. ಇಲ್ಲ ಅಂತಂದರೆ ಹತ್ತಿರದ ಯಾವ್ದಾದ್ರು ಬ್ಯಾಂಕ್ ಖಾತೆ ಯಾವುದಾದ್ರು ಅಕೌಂಟ್ ಇದೆ ಅಂತಂದರೆ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ನೀವು ಒಂದು ದೂರು ಅಥವಾ ಕಂಪ್ಲೇಂಟ್ನ ಅವರಿಂದ ನೀವು ಟ್ರ್ಯಾಕಿಂಗ್ ಸಂಖ್ಯೆಯನ್ನು ಪಡ್ಕೊಂಡು ಅದ್ರ ಮುಖಾಂತರ ನೀವು ನಿಮ್ಮ ದೂರನ್ನು ಕೂಡ ನೀವು ಕಂಪ್ಲೇಂಟ್ ಮಾಡ್ಬೋದು. ಹೀಗಾಗಿ ನಿಮಗೆ 24 ಗಂಟೆ ಒಳಗಡೆನೂ ಕ್ರೆಡಿಟ್ ಆಗಲಿಲ್ಲ ಅಂತ ಅಂದರೆ ನೀವು ನಿಮ್ಮ ಗ್ರಾಹಕರ ಸೇವಾ ಕೇಂದ್ರ ಏನಿರುತ್ತೆ ಅಲ್ಲಿ ಹೋಗಿ ವಿಚಾರಿಸ್ಬೋದು. ಅಥವಾ ನಿಮ್ಮ ಸ್ವತಃ ನಿಮ್ಮ ATM ಯಾವ ಜಾಗದಲ್ಲಿದೆ, ಯಾವ ಪ್ಲೇಸಲ್ಲಿದೆ ಮತ್ತು ಅದು ಯಾವ ಬ್ಯಾಂಕ್ ATM ಆಗಿರುತ್ತೆ ಅಲ್ಲಿಗೊಂದ್ಸತಿ ನೀವು ವಿಷಯನ ಇದನ್ನ ಮುಟ್ಟಿಸ್ಬೇಕು, ಈ ಥರ ಆಗಿದೆ ಅಂತೇಳಿ. ಅದರಲ್ಲೂ ಕೂಡ ಅದು ವರ್ಕಿಂಗ್ ಡೇಸ್ 7 ಡೇಸ್ ಅಂತ ಬರುತ್ತೆ. 7 ಡೇಸಲ್ಲಿ ಏನಾದ್ರು ಅವರು ಆದರೆ ನಿಮಗೆ ರಿಟರ್ನ್ ಕ್ರೆಡಿಟ್ ಮಾಡ್ತಾರೆ. ಅದರಲ್ಲೂ ಇಲ್ಲ ಅಂತಂದರೆ ನೀವೇ ನಿಮ್ಮ ಸ್ವತಃ ನಿಮ್ಮ ಅಕೌಂಟ್ ಯಾವ ಊರಲ್ಲಿದೆ, ಯಾವ ಅಕೌಂಟ್ ಇದೆ ಅಲ್ಲಿಗೆ ಹೋಗ್ಬಿಟ್ಟು ನೀವೊಂದು ಕಂಪ್ಲೇಂಟ್ನ ರೈಸ್ ಮಾಡಬೇಕಾಗುತ್ತೆ. ಮತ್ತು ನೀವು ಯಾವಾಗ ವಿಡ್ರಾ ಮಾಡಿದ್ರಿ, ಏನು ಅಮೌಂಟ್ ಕ್ಯಾಶ್ ವಿಡ್ರಾ ಮಾಡಿದ್ರೆ ಇಲ್ವಾ ಅನ್ನೋದನ್ನ ಅವರು ಟ್ರ್ಯಾಕಿಂಗ್ ಮಾಡಿ ಅದ್ರ ಮುಖಾಂತರ ನಿಮ್ಮ ದೂರನ್ನ ತಗೊಳ್ತಾರೆ. ನಿಮ್ಮ ದೂರು ತೊಗೊಂಡು ಮತ್ತೆ ನಿಮಗೆ ಪ್ರಾಸೆಸಿಂಗ್ ಮಾಡಿ ನಿಮ್ಮ ಅಮೌಂಟ್ನ ರಿಟರ್ನ್ ಮಾಡ್ತಾರೆ. ಸೊ ಹಾಗಾಗಿ ಇಷ್ಟು ಪ್ರಾಸೆಸ್ ಇದೆ ನಿಮ್ಮ ATMಲ್ಲಿ ಏನಾದರೂ ಸಿಕ್ಕಾಕೊಂಡ್ರೆ. ಆ್ಯಂಡ್ ಇಷ್ಟು ವೀಡಿಯೋನ ನೋಡಿದ್ದಕ್ಕೆ thanks for watching. And ಇದ್ರ ಬಗ್ಗೆ ಎಲ್ಲ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ಎಲ್ಲ ರಿಲೇಟಿವ್ಸ್ ಎಲ್ಲರಿಗೂ ವೀಡಿಯೋನ ಶೇರ್ ಮಾಡಿ, ಎಲ್ಲರೂ ತಿಳ್ಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಚಾನಲ್ನ ಫಾಲೋ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. Beautiful creation blog ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಅಪ್ಡೇಟೆಡ್ ಮುಂದೆ ಬರುವಂಥ ಎಲ್ಲ ವೀಡಿಯೋಸ್ಗಳನ್ನ ತಿಳ್ಕೊಳ್ಬೋದು. And you will get more updates on this channel. Please subscribe.
Thanks for watching. ಬೆಲ್ಲೈಕನ್ನ press ಮಾಡೋದನ್ನ ಮರಿಬೇಡಿ. ಏನಾದರೂ ಡೌಟ್ಸ್ ಇದೆ ಅನ್ನೋದ್ರೆ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. Thanks for watching.